ಆಹಾ ಆಹಾ, ಜಯ ಜಯ
ಕ್ಷೀರಾಣವ ಶಯನ ನಾರಾಯಣ ನೀರಜದಳ ನಯನ ಘೋರ ದುರಿತ ಸಂಹಾರಣ ದಿನೋಧಾರಿ ರಮಾರಮಣ ನಾರಾಯಣ ಕ್ಷೀರಾಣವ ಶಯನ ದೇವಾ.
ಜಯ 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 ಜಯ.
ವಿಶ್ವವಿರಾಟ್ ಸ್ವರೂಪಿಯ ಸುಜ್ಞಾನವನ್ನು ಕರುಣಿಸಿದೆಯ ಸ್ವಾಮಿ. ಈ ವೇಳೆಗೆ ಆನಂದವಾಯಿತು ನಮಗೆ.
ಹ್ಮ್
ಪರಮಾತ್ಮನಾಗಿರುವಂತಹ ನಿನ್ನನ್ನು ಸೇರಬೇಕೆಂಬಂತ ಬಯಕೆಯು ಹೆಚ್ಚಾಗುತ್ತಾ ಉಂಟು.
ಹ್ಮ್
ಪರಮಾತ್ಮನನ್ನು ಸೇರಬೇಕಿದ್ರೆ ಮೊದಲು ಮಹಾತ್ಮನಾಗಬೇಕು.
ಹ್ಮ್
ಮಹಾತ್ಮನಾಗಬೇಕಿದ್ರೆ ತ್ರಿಕರಣ ಶುದ್ಧಿ ಎನ್ನುವುದು ಪ್ರಧಾನವಾಗಿದೆ.
ಹ್ಮ್
ಆದ್ದರಿಂದ ಮನಸ್ಸೇಕ ವಚಸ್ಸೇಕ ಕರ್ಮಣ್ಯೇಕ ಮಹಾತ್ಮನಂ ಎಂಬ ಹಾಗೆ ಮನಸ್ಸಿನಲ್ಲಿ, ಕಾಯದಲ್ಲಿ, ಕರ್ಮದಲ್ಲಿ ಮಾತ್ರವಲ್ಲ ಮಾತಿನಲ್ಲಿಯೂ ಪರಿಶುದ್ಧಗೊಂಡು ನಿನ್ನನ್ನು ಸೇರುವುದರೊಂದಿಗೆ ಬಿಡುಗಡೆ ಇಲ್ಲದ ಮೋಕ್ಷವನ್ನು ಹೊಂದಬೇಕು ಎಂಬಂತ ಬಯಕೆಯೊಂದು ಹುಟ್ಟಿಕೊಂಡ ಕ್ಷಣದಲ್ಲಿ ನಿನ್ನಲ್ಲಿ ಸನ್ನಿಧಾನದಲ್ಲಿ ಕೇಳುವುದು ಮೋಕ್ಷವನ್ನು ಕರುಣಿಸುವೆಯಾ ಸ್ವಾಮಿ?
ಹ್ಮ್ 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 ಅಸ್ತು.
ಓ ಅವ್ಯಾಹಕನೇ, ಅಗಮ್ಯನೇ, ಸದಸದ್ರೂಪಿ, ನಿನ್ನ ಯೋಗ್ಯತೆಯನ್ನು ಅರ್ಥವಿಸದಿದ್ದ ಸಹ ನಾವು ನಿನ್ನ ದೇಹವನ್ನು ದಂಡಿಸುವುದಕ್ಕೆ ಮುಂದಾದೆವು.
ಹ್ಮ್ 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 ಹ್ಮ್
ನಮ್ಮ ಸರ್ವಾಪರಾಧವನ್ನು ಮನ್ನಿಸುವುದರ ಮುಖೇನವಾಗಿ ಸುಜ್ಞಾನದ ಬೆಳಕನ್ನು ಇತ್ತದ್ದೇ ತಡ.
ಹ್ಮ್ ಹ್ಮ್ ಹ್ಮ್
ಈಗ ನಮಗೆ ಅರ್ಥವಾಯಿತು, ನೀನೇ ನಮ್ಮಿರುವರ ತಂದೆ ಅನ್ನುವ ಹಾಗೆ.
ಹ್ಮ್
ತಂದೆಯನ್ನು ಘಾತಿಸುವುದಕ್ಕಾಗಿ ಮುಂದಾದಂತಹ ಮಕ್ಕಳು ಮುಂದಿನ ಪ್ರಪಂಚದಲ್ಲಿ ಬದುಕುವಂತಹ ಅರ್ಹತೆಯನ್ನು ಕಳೆದುಕೊಳ್ತಾರೆ.
ಹ್ಮ್
ಇದು ಲೋಕಕ್ಕೆ ಪಾಠವಾಗಬೇಕೆಂದಿದ್ದರೆ ಕೇವಲ ಹುಟ್ಟಿ ಸತ್ತಿದ್ದೇವೆ ಅಂತ ಆಗಬಾರದು, ಹೆಸರಾಗಬೇಕು.
ಶಹಬ ಚೆನ್ನಾಗಿ. ಹಾ. ಹ್ಮ್
ಆ ಹೆಸರು ನಿನ್ನ ಹೆಸರಿನ ಜೊತೆಯಲ್ಲಿ ಸ್ಥಾಯಿಯಾಗಿ ಉಳಿಯಿತು ಎಂದಾದರೆ ಬದುಕಿ ಉಳಿದದಕ್ಕೂ ಒಂದು ಅರ್ಥ ಅಂತ ಒದಗಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಕರುಣಿಸಬೇಕು, ಕರುಣಿಸಬೇಕು.
ವೀರರೇ, ನಾನು ಯೋಗನಿದ್ರೆಯಲ್ಲಿ ಮಲಗಿರುವ ಸಂದರ್ಭ ನನ್ನ ಕಿವಿಗಳ ಗುಗ್ಗೆಗಳಿಂದ ಹುಟ್ಟಿಕೊಂಡಂತಹ ನನ್ನ ಮಕ್ಕಳೇ ನೀವಾಗಿದ್ದೀರಿ.
ಓಹೋ,
ನಿಮಗೆ ತಂದೆಯೂ ನಾನು, ತಾಯಿಯೂ ನಾನು.
ಸರಿ,
ದೇವನ ಮಕ್ಕಳಾದರೂ ನೀವು ರಾಕ್ಷಸರಾದಿರಿ. ಯಾಕೆ?
ಯಾಕೆ?
ಹುಟ್ಟಿದಾಕ್ಷಣ ನನ್ನಿಂದ ದೂರವಾದಿರಿ.
ಹೌದು ತಂದೆ.
ಅಪ್ಪ ಅಮ್ಮನ ಪ್ರೀತಿ ದಕ್ಕದಂತಹ ಮಕ್ಕಳು ಲೋಕದಲ್ಲಿ ರಾಕ್ಷಸೀ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುತ್ತಾರೆ ಎಂದು ನಿಮ್ಮಿಂದ ಲೋಕ ತಿಳಿಯುವ ಹಾಗಾಯಿತು.
ಆಗ್ಲಿ.
ಓ ನನ್ನ ಮಕ್ಕಳೇ, ನಿಮಗೆ ಹೆಸರನ್ನಿರಿಸಬೇಕಾದ್ದು ನನ್ನ ಕರ್ತವ್ಯ.
ಓ ತಂದೆ, ಸರಿ,
ಮದಿರದ ಕಾಂತಿಯ ನಿನ್ನನ್ನು ಮಧು ಎಂದು ಕರೆಯುತ್ತೇನೆ.
ಧನ್ಯನಾದ.
ಕಠಿಣ ಕಾಯದವನಾದ ನೀನು ಕೈಟಭ.
ಸಂತೋಷ.
ಓ ನನ್ನ ಮಕ್ಕಳೇ, ನಿಮ್ಮ ಅಪೇಕ್ಷೆಗಳೆಲ್ಲವನ್ನೂ ನಾನು ಈಡೇರಿಸಿಕೊಡುತ್ತೇನೆ.
ತಂದೆ, ಸರಿ,
ಆದರೆ ನನ್ನ ಮಾತು ಉಳಿಸಿಕೊಳ್ಳಬೇಕಲ್ಲ.
ಯಾವುದದು?
ನಿಮ್ಮ ತಲೆ ಕಡಿಯುವ ಸಂದರ್ಭ ಹುಂಡು ಹನಿ ನೀರು ನಿಮಗೆ ಸೋಂಕ ಕೂಡದು.
ಅರಿಯದೆ ಆಡಿದ್ದೇವೆ.
ಇಲ್ಲಿ ನೋಡಿದರೆ ಎಲ್ಲೆಲ್ಲೂ ನೀರೇ ನೀರು. ಅದಕ್ಕಾಗಿ ನನ್ನ ತೊಡೆಗಳೆರಡನ್ನು ವಿಶಾಲವಾಗಿ ಬೆಳೆಸಿದ್ದೇನೆ. ನಿಮ್ಮ ಶಿರಗಳನ್ನು ಇಡೀ ಕತ್ತರಿಸುತ್ತೇನೆ.
ಜಯ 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 ಜಯ. ಅಯ್ಯಯ್ಯೋ.